ಎಲ್ಲರಿಗೂ Appu Shiva academy ಸ್ವಾಗತ. ಆರನೇ ತರಗತಿಯ ಭಾಗ ಒಂದು, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಈ ಪಾಠ ಕಂಪ್ಲೀಟ್ ಆಗಿತ್ತು. ಸೊ ಇದರ ಮೇಲೆ ಈ ರೀತಿ ಪ್ರಶ್ನೆಗಳು ಕೇಳುವ ಸಂಭವನೀಯತೆ ಅಂದರೆ ಮುಂದೆ ಬರುವಂಥ ಟಿ ಇ ಟಿ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಆ ಎಕ್ಸಾಮ್ನಲ್ಲಿ ಈ ಲೆಸನ್ ಮೇಲೆ ಈ ರೀತಿಯೂ ಪ್ರಶ್ನೆ ಕೇಳ್ಬೋದು. ನೋಡು ಬನ್ನಿ, ಇಲ್ಲಿ ಡೈರೆಕ್ಟ್ ಕ್ವಶನ್ ಕೇಳ್ತಾರೆ, ಕೇಳ್ಬೋದು. ಇತಿಹಾಸದ ಪಿತಾಮಹ ಯಾರು ಅಂತ ಕೇಳ್ಬೋದು. ಯಾರಪ್ಪ ಅಂದರೆ ಹೆರೋಡೋಟಸ್. ಈ ಥರ ಸಿಂಪಲ್ ಕ್ವಶನು ಕೇಳ್ಬೋದು. ಅಥವಾ ಹೆರೋಡೋಟಸ್ ಯಾವ ದೇಶದವರು ಅಂತ ಕೊಟ್ಟು ಅದರಲ್ಲಿ ಇಟಲಿ, ಗ್ರೀಕು, ಫ್ರಾನ್ಸು, ರಷ್ಯಾ ಅಂತ ಕೊಡ್ತಾರೆ. ಆವಾಗ ಗ್ರೀಕು ಈ ರೀತಿ. ನೆಕ್ಸ್ಟು ಆಧಾರಗಳಲ್ಲಿ ಎಷ್ಟು ವಿಧ? ಆಧಾರಗಳಲ್ಲಿ ಎರಡು ವಿಧ. ಇಲ್ಲಿ ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ. ಅದರಲ್ಲಿ ಒಂದು ಒಂದನೇದು ಸಾಹಿತ್ಯ ಆಧಾರ, ಇನ್ನೊಂದು ಪುರಾತತ್ವ ಆಧಾರ ಅಂತ ಬರುತ್ತೆ. ಸಾಹಿತ್ಯ ಆಧಾರದಲ್ಲಿ ಮತ್ತೆ ಡಿಫ್ರೆನ್ಸ್ ಇದೆ. ಅದರಲ್ಲಿ ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಸಾಹಿತ್ಯದಲ್ಲಿ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ ಅಂತ ಬರುತ್ತೆ. ಜೊತೆಗೆ ಮತ್ತೆ ಲಿಖಿತ ಸಾಹಿತ್ಯದಲ್ಲಿ ಎರಡು ವಿಧ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶೀಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂದರೆ ನಮ್ಮ ದೇಶದವರು ರಚನೆ ಮಾಡಿರುವಂಥ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂದರೆ ಬೇರೆ ದೇಶದವರು ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ಬಗ್ಗೆ ಕುರಿತು ಅಧ್ಯಯನ ಮಾಡಿ ರಚನೆ ಮಾಡಿದಂಥ ಸಾಹಿತ್ಯವನ್ನು ನಾವು ವಿದೇಶಿಯ ಸಾಹಿತ್ಯ ಅಂತೀವಿ. ಅದರಲ್ಲಿ ಪುರಾತತ್ವ ಆಧಾರ. ಪುರಾತತ್ವ ಆಧಾರಗಳಲ್ಲಿ ಎದಕ್ಕೆ ಸಂಬಂಧಪಟ್ಟಿದಪ್ಪ ಅಂದರೆ ಈ ಮಡಿಕೆ ಚೂರಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಸ್ಮಾರಕ ಆಗಿರ್ಬೋದು, ಮತ್ತು ಇನ್ನಿತರ ಏನು ಅವಶೇಷಗಳಿರ್ತಲ್ಲ ಇವೆಲ್ಲ ಎದಕ್ಕೆ ಸಂಬಂಧಪಟ್ಟಿಪ್ಪ ಅಂದರೆ ಪುರಾತತ್ವ ಆಧಾರಗಳಿಗೆ ಸಂಬಂಧಪಟ್ಟಿದೆ. ಇದರಲ್ಲಿ ಪುರಾತತ್ವ ಆಧಾರದಲ್ಲಿ ಉತ್ಖನನ ಅಂತ ಬರ್ತದೆ. ಉತ್ಖನನ ಅಂದರೆ ಏನು ಅಂತ ಕೇಳ್ತಾರೆ. ಈಗ ಉತ್ಖನನ ಎಂದರೆ ಅಂತ ಕೊಟ್ಟು ವೈಜ್ಞಾನಿಕ ಭೂ ಅಗೆತ ಒಂದು ಆಪ್ಷನ್ ಕೊಡ್ತಾರೆ, ಸಾಮಾಜಿಕ ಭೂ ಅಗೆತ ಅಥವಾ ಭೂ ಅಗೆತ ಅಂತ ಕೊಡ್ತಾರೆ. ಆವಾಗ ನೀವು ಕಂಪಲ್ಸರಿ ವೈಜ್ಞಾನಿಕ ಭೂ ಅಗೆತ ಅಂತ ಹಾಕಬೇಕು. ನಾವು ಇತಿಹಾಸನ ಮೂರು ಕಾಲಘಟ್ಟವಾಗಿ ಅಧ್ಯಯನ ಮಾಡ್ತೀವಿ. ಒಂದು ಪ್ರಾಗೈತಿಹಾಸಿಕ ಕಾಲ ಅಂತ ಅಧ್ಯಯನ ಮಾಡ್ತೀವಿ, ಅದಾದಮೇಲೆ ಇತಿಹಾಸ ಪೂರ್ವಭಾವ ಕಾಲ ಅಂತ ಅಧ್ಯಯನ ಮಾಡ್ತೀವಿ, ಇನ್ನೊಂದು ಇತಿಹಾಸ ಕಾಲ ಅಂತ ಅಧ್ಯಯನ ಮಾಡ್ತೀವಿ. ಸೊ ಅದರಲ್ಲಿ ನಿಮಗೆ ಇತಿಹಾ ಪ್ರಾಗೈತಿಹಾಸಿಕ ಕಾಲ ಅಂತ ಕೊಟ್ಟು ಮುಂದೆ ನಾಲ್ಕು ಆಪ್ಷನ್ಸ್ ಕೊಡ್ತಾರೆ. ಅಕ್ ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟ ಒಂದು, ಅಕ್ಷರ ಪರಿಚಯವಿರುವ ಕಾಲಘಟ್ಟ ಎರಡು, ಶಿಲಾಯುಗಕ್ಕೆ ಸಂಬಂಧಿಸಿದ ಕಾಲ ಮೂರು, ಎ ಮತ್ತು ಸಿ. ಅವಾಗ ನಿಮಗೆ ಏನು ಅನಿಸುತ್ತೆ, ಪ್ರಾಗೈತಿಹಾಸಿಕ ಕಾಲ ಅಂದರೆ ಅಕ್ಷರ ಪರಿಚಯ ಇರ್ಬೋದಾ ಅಥವಾ ಇರಲಾರ್ದ ಅಥವಾ ಶಿಲಾಯುಗಕ್ಕೆ ಸಂಬಂಧಪಟ್ಟಿದೆಯಾ ಅಂತ ಈ ಥರ ಕನ್ಫ್ಯೂಸ್ ಆಗುತ್ತೆ. ಸೊ ಪ್ರಾಗೈತಿಹಾಸಿಕ ಕಾಲ ಅಂದರೆ ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟ, ಇಲ್ಲಿ ಅಕ್ಷರ ಪರಿಚಯನೇ ಇರಲ್ಲ. ನೆಕ್ಸ್ಟು ಉದಾಹರಣೆ ಯಾವುದಪ್ಪ ಅಂದರೆ ಇದು ಯಾವ ಸಂಬಂಧಪಟ್ಟಿದೆ, ಶಿಲಾಯುಗಕ್ಕೆ ಸಂಬಂಧಪಟ್ಟಿದೆ. ಯಾಕಂದರೆ ಶಿಲಾಯುಗದಲ್ಲಿ ಯಾವುದೇ ಅಕ್ಷರ ಅಭ್ಯಾಸ ಅಥವಾ ಅಕ್ಷರ ಬಗ್ಗೆ ಯಾವುದೇ ಪರಿಚಯನೇ ಇಲ್ಲ. ಸೊ ಆದ್ದರಿಂದ ಆಪ್ಷನ್ ಏನಾಗಿರುತ್ತೆ, ಎ ಮತ್ತು ಸಿ ಆಗಿರುತ್ತೆ.
ಇಲ್ಲಿ ನೋಡಿ, ಮತ್ತೆ ಹೆಂಗೆ ಕೊಟ್ಟಾನೆ, ಪೂರ್ವಭಾವಿ ಇತಿಹಾಸ ಕಾಲ ಸಂಬಂಧಿಸಿದ್ದು. ಎದಕ್ಕೆ ಸಂಬಂಧಿಸಿದ್ದು ಪೂರ್ವಭಾವಿ ಇತಿಹಾಸ ಕಾಲ ಅಂದರೆ ಅಕ್ಷರ ಪರಿಚಯವಿದ್ದು ಇಂದು ಓದಲಾಗದ ಕಾಲಘಟ್ಟ, ಅಕ್ಷರ ಪರಿಚಯವಿಲ್ಲದ ಕಾಲಘಟ್ಟ, ಹರಪ್ಪ ನಾಗರಿಕತೆಗೆ ಸಂಬಂಧಿಸಿದ ಕಾಲಘಟ್ಟ, ಎ ಮತ್ತು ಸಿ. ನೋಡಿರಿ, ನಾವು ಏನು ಓದಿದ್ವಿ ಆಗಲೇ ಪ್ರಾಗೈತಿಹಾಸಿಕ ಕಾಲ ಅಂದರೆ ಅಲ್ಲಿ ಅಕ್ಷರ ಪರಿಚಯ ಇರಲ್ಲ. ಆದರೆ ಇಲ್ಲಿ ಪೂರ್ವಭಾವಿ ಇತಿಹಾಸ ಕಾಲದಲ್ಲಿ ಏನಿದೆಯಪ್ಪ ಅಂದರೆ ಅಕ್ಷರ ಪರಿಚಯವಿದ್ದು, ಅಕ್ಷರ ಪರಿಚಯ ಇದೆ, ಆದರೆ ಅದು ಓದೋಕ್ಕಾಗ್ತಾಯಿಲ್ಲ. ಫಾರ್ ಎಕ್ಸಾಂಪಲ್ ಅಂದರೆ ಯಾವುದು ಹರಪ್ಪ ನಾಗರಿಕತೆ ಅಕ್ಷರ ಪರಿಚಯ ಇತ್ತು ಆ ಕಾಲಘಟ್ಟದಲ್ಲಿ, ಆದರೆ ಅದು ಇನ್ನೂ ಅಧ್ಯಯನ ಮಾಡ್ತಾಯಿದ್ದಾರೆ. ಆದರೆ ಉತ್ತರ ಏನು? ಎ ಮತ್ತು ಸಿ ಅದು ಸರಿಯಾಗಿದೆ. ಇತಿಹಾಸ ಕಾಲಘಟ್ಟ ಇದು ಯಾಕೆ ಸಂಬಂಧಪಟ್ಟಿದ್ದಪ್ಪ? ಅಕ್ಷರ ಪರಿಚಯವಿದ್ದು ಇಂದು ಓದುವ ಕಾಲಘಟ್ಟ, ಅಕ್ಷರ ಪರಿಚಯವಿದ್ದು ಇಂದು ಓದಲಾಗದ ಕಾಲಘಟ್ಟ, ಎ ಮಾತ್ರ ಸರಿ, ಯಾವುದೂ ಅಲ್ಲ. ನೋಡಿ, ಇಲ್ಲಿ ಭಾಳ ಕನ್ಫ್ಯೂಸ್ ಆಗುತ್ತೆ. ಇತಿಹಾಸ ಕಾಲ ಅಂದರೆ ನಾವೇನು, ಇತಿಹಾಸ ಅಂದರೆ ಏನು, ಗತಕಾಲದ ಘಟನೆಗಳನ್ನು ಕುರಿತು ಅಧ್ಯಯನ ಮಾಡೋ ಇತಿಹಾಸ ಅಂತೀವಿ. ಸೊ ನಾವು ಆ ಥರ ಥಿಂಕ್ ಹೋದಾಗ ಇಲ್ಲಿ ಏನು ಆಪ್ಷನ್ ಆಗ್ಬೋದು? ಅಕ್ಷರ ಪರಿಚಯದ ಇಂದು ಓದೋ ಕಾಲಘಟ್ಟ ಅಂತಲೂ ಆಗ್ಬೋದಾ, ಅಥವಾ ಅಕ್ಷರ ಪರಿಚಯದ ಇಂದು ಓದಲಾಗದ ಕಾಲಘಟ್ಟ, ಎಲ್ಲ ಕನ್ಫ್ಯೂಸ್ ಆಗುತ್ತೆ. ಆದರೆ ಇಲ್ಲಿ ಏನು ಕೊಟ್ಟ ನಾವು, ಅಕ್ಷರ ಪರಿಚಯವಿದ್ದು, ಹೌದು ಅಕ್ಷರ ಪರಿಚಯ ಇತ್ತು ಇತಿಹಾಸ ಕಾಲದಲ್ಲಿ, ಇಂದು ಓದುವ ಕಾಲಘಟ್ಟ, ಹೌದು ಇವಾಗ ಹೋಗ್ತೀವಿ ಅಂದರೆ ಇಲ್ಲಿ ಆನ್ಸರ್ ಯಾವುದು? ಎ ಮಾತ್ರ ಸರಿ. ನೋಡಿ, ದೈಹಿಕ ಮಾನವ ರಚನೆ ಹೊಂದಿದ್ದು ಮೊದಲು ಕಾಣಿಸಿಕೊಂಡಿದ್ದು ಎಲ್ಲಿ ಅಂತ ಈ ಥರ ಕ್ವಶನ್ ಕೇಳ್ತಾರೆ. ಅಂದರೆ ಮನುಷ್ಯ ಅಲೆಮಾರಿ ಜೀವಿದ, ಮೊದಲು ಏಕಕೋಶ ಜೀವಿ ಬಂತು, ಅದಾದಮೇಲೆ ಮೃದಂಗಿಗಳು ಅವು ಎಲ್ಲ ಜೀವ ಜೀವಿಗಳು ಎಲ್ಲ ಜನ್ಮ ತಾಳ್ತು. ಅದಾದಮೇಲೆ ಪೂರ್ತಿ ಮನುಷ್ಯ ದೇಹ ರಚನೆ ಆಗಿದ್ದು ಕಾಣಿಸ್ಕೊಂಡಿದ್ದು ಎಲ್ಲಿ? ಅಮೇರಿಕಾನ, ಭಾರತನ, ದಕ್ಷಿಣ ಆಫ್ರಿಕಾನ, ಇಂಗ್ಲೆಂಡ. ಇತಿಹಾಸ ತಜ್ಞರ ಪ್ರಕಾರ ಮನುಷ್ಯ ಮೊದಲು ದೈಹಿಕ ಮಾನವ ರಚನೆ ಹೊಂದಿದ್ದು ಎಲ್ಲಿ ಎಲ್ಲಿ ಕಾಣಿಸ್ಕೊಂಡ ಅಂದರೆ ಆಪ್ಷನ್ ಸಿ, ಎಲ್ಲಂದರೆ ದಕ್ಷಿಣ ಆಫ್ರಿಕಾದಲ್ಲಿ ಮನುಷ್ಯ ಕಾಣಿಸ್ಕೊತಾನೆ. ಪ್ರಾಗೈತಿಹಾಸಿಕ ಕಾಲದಲ್ಲಿ ನಾವು ಇಲ್ಲಿ ಮೂರು ಹಂತಗಳಲ್ಲಿ ಅಧ್ಯಯನ ಮಾಡ್ತೀವಿ. ಒಂದು ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಈಗ ಇದ್ರ ಮೇಲೆ ಯಾವ ರೀತಿ ಕ್ವಶನ್ ಕೇಳ್ಬೋದು? ಹಳೆ ಶಿಲಾಯುಗದ ಮೇಲೆ, ಮಧ್ಯ ಶಿಲಾಯುಗದ ಮೇಲೆ ಮತ್ತು ನವ ಶಿಲಾಯುಗದ ಮೇಲೆ. ನೋಡಿ, ಇಲ್ಲಿ ಯಾವ ರೀತಿ ಕೇಳಿದೆ ಅಂದರೆ ಹಳೆ ಶಿಲಾಯುಗಕ್ಕೆ ಸಂಬಂಧಿಸಿದ್ದು ಹಣ್ಣು, ಹಂಪಲು, ಗೆಡ್ಡೆಗೆಣಸು ತಿಂದು ಬದುಕ್ತಾಯಿದ್ರು. ಒಂದು ಆಪ್ಷನ್ ಇದೆ ಎ, ಮೊದಲ ಬಾರಿಗೆ ಬೆಂಕಿ ಪರಿಚಯವಾಯಿತು. ಆಪ್ಷನ್ ಬಿ, ಹಳೆ ಶಿಲಾಯುಗದ ಕಾಲವನ್ನು ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ಸಾವಿರ ವರ್ಷಗಳಿಗೆ ಗುರುತಿಸಲಾಗುತ್ತದೆ. ಮೂರನೇ ಸಿ ಆಯಿತು. ಡಿ ಎಲ್ಲವೂ ಸರಿ. ಅವಾಗ ನಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಹಣ್ಣು ಹಂಪಲು ಹಳೆ ಶಿಲಾಯುಗ ಹೌದು ತಿನ್ಬೋದು. ಮೊದಲ ಬಾರಿಗೆ ಬೆಂಕಿ ಪರಿಚಯ ಆಗಿದ್ದು ಹಳೆ ಶಿಲಾಯುಗನ, ಮಧ್ಯ ಶಿಲಾಯುಗನ, ನವ ಶಿಲಾಯುಗನ, ಈ ಥರ ಕನ್ಫ್ಯೂಸ್ ಆಗುತ್ತೆ. ಮತ್ತು ಇದು ಕಾಲಘಟ್ಟ ಐದು ಲಕ್ಷ ವರ್ಷಗಳ ಹನ್ನೆರಡು ಸಾವಿರ ವರ್ಷನ ಅಂತ ಕನ್ಫ್ಯೂಸ್ ಆಗ್ಬೋದು. ಆದರೆ ಅವೆಲ್ಲ ಸರಿಯೇ ಇದೆ. ಹಣ್ಣು ಹಂಪಲು ಗೆಡ್ಡೆ ಗೆಣಸು ತಿಂತಾ ಇದ್ದ ಮನುಷ್ಯ, ಅಲೆಮಾರಿ ಜೀವನ ನಡೆಸ್ತಾ ಇದ್ದ, ಮತ್ತು ಅವನು ಗವಿಗಳಲ್ಲಿ ಮತ್ತು ಪೊಟ್ರೆಗಳಲ್ಲಿ ವಾಸ ಮಾಡ್ತಾ ಇದ್ದ. ಮತ್ತು ಮೊದಲ ಬಾರಿಗೆ ಬೆಂಕಿ ಪರಿಚಯವಾಗಿದ್ದು ಯಾವ ಕಾಲದಲ್ಲಿ? ಹಳೆ ಶಿಲಾಯುಗದಲ್ಲಿ ಕಾಲ ಕಾಲದಲ್ಲಿ ಬೆಂಕಿ ಪರಿಚಯ ಇತ್ತು. ಆದ್ದರಿಂದ ಈ ಮೇಲಿನ ಎಲ್ಲ ಆಪ್ಷನ್ಸ್ಗಳು ಏನಾಗಿದೆ? ಸರಿಯಾಗಿದೆ. ಹಳೆ ಶಿಲಾಯುಗದ ಐದು ಲಕ್ಷ ವರ್ಷಗಳ ಹಿಂದೆ ಸಂಬಂಧ ಸಂಬಂಧಪಟ್ಟಿದೆ. ಮತ್ತು ಇದೇ ಸಂಬಂಧ ಯಾವ ತಾಣವು ಹಳೆ ಶಿಲಾಯುಗಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳಿದ್ದಾನೆ. ಮಧ್ಯಪ್ರದೇಶದ ಬೇಲನ್ ಕಣಿವೆ ಮತ್ತು ಕರ್ನಾಟಕದ ಹುಣಸಗಿ, ಆಂಧ್ರ ಪ್ರದೇಶದ ಕರ್ನೂಲು ಮತ್ತು ತಮಿಳುನಾಡಿನ ಅತ್ತಿರಾಂಪಕ್ಕಂ, ಬೈಚ್ಪಾಲ್ ಪ್ರದೇಶ ಮತ್ತು ಅಮರಾವತಿ, ರಾಜಸ್ಥಾನ ಬಾಗೋರ್ ಮತ್ತು ಪಶ್ಚಿಮ ಬಂಗಾಳದ ಬಿರ್ಬಾನ್ಪುರ್. ಈ ಥರ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟು ಇಲ್ಲಿ ಆನ್ಸರ್ ಹುಡುಕ್ಬೇಕು ನಾವು. ಎ ಮತ್ತು ಬಿ ಸರಿ, ಬಿ ಮತ್ತು ಡಿ ಸರಿ, ಎ ಬಿ ಸಿ ಸರಿ, ಡಿ ಮಾತ್ರ ಸರಿ. ಅವಾಗ ನಮಗೆ ಅನಿಸುತ್ತೆ ಇಲ್ಲೂ ಬಿ ಇದೆ, ಇಲ್ಲೂ ಬಿ ಇದೆ, ಇಲ್ಲೂ ಬಿ ಇದೆ. ಸೊ ಆವಾಗ ನಮ್ಗೆ ಫುಲ್ಲು ಕನ್ಫ್ಯೂಸ್ ಆಗಿಬಿಡುತ್ತೆ. ಆದ್ದರಿಂದ ನಾವು ಓದಬೇಕಾದಾಗ ಹಳೆ ಶಿಲಾಯುಗದ ತಾಣಗಳು ಯಾವ್ಯಾವ ಸಂಬಂಧಪಟ್ಟಿದೆ ಅಂತ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಮಧ್ಯಪ್ರದೇಶ ಬೇಲಂ ಕಣಿವೆ, ಕರ್ನಾಟಕ ಹುಣಸಗಿ, ಹೌದು, ಇದು ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಿದೆ. ಆಂಧ್ರ ಪ್ರದೇಶ ಕರ್ನೂಲು, ತಮಿಳುನಾಡು ಅತ್ತಿರಕ್ಕಂ ಇದನ್ನು ಸಹ ಸಂಬಂಧಪಟ್ಟಿದೆ. ಬೈಜ್ಪಾಲ್ ಪ್ರದೇಶ ಮತ್ತು ಅಮರಾವತಿ ಇದನ್ನು ಸಹ ಸಂಬಂಧಪಟ್ಟಿದೆ. ಆದರೆ ಕೊನೆಯದಾಗಿರೋದು ಯಾವುದು? ರಾಜಸ್ಥಾನ ಬಾಗೂರು ಮತ್ತು ಪಶ್ಚಿಮ ಬಂಗಾಳದ ಬಿರ್ಬಾನ್, ಇದು ಮಧ್ಯಶಿಲಾಕ್ಕೆ ಸಂಬಂಧಪಟ್ಟಿದೆ, ಇದು ಅಲ್ಲ. ಅಂದರೆ ಡಿ ತೆಗೆದಾಕ್ಬಿರಿ. ಅಂದರೆ ಇಲ್ಲಿ ಆಸ್ ಆನ್ಸರ್ ಯಾವ್ದು ಬರುತ್ತೆ? ಎ ಬಿ ಸಿ ಈ ಮೂರು ಸರಿಯಾಗಿದೆ. ಇದು ಹತ್ತು ಕ್ವಶನ್ಸು ಫಸ್ಟ್ ಪಾರ್ಟದ ಮೇಲೆ ತೆಗೆದು ತೆಗೆದಿರೋದು, ಈ ರೀತಿ ಕೇಳ್ಬೋದಂತ. ನೆಕ್ಸ್ಟ್ ಪಾರ್ಟ್ನಲ್ಲಿ ಪಾರ್ಟ್ ಟೂ ಮಾಡ್ತೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ T E T C E T ಎಕ್ಸಾಮ್ಗಳಿಗೆ ತುಂಬ ಉಪಯುಕ್ತ ಆಗ್ತದೆ ಅಂತ ಹೇಳ್ತೀವಿ. ಧನ್ಯವಾದಗಳು.